ಫೀಡಿಂಗ್ ಅಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ ಓಕೆ
ನಮ್ಮ ಹುಡುಗ ಅವರು ಒಂದ್ಸತಿ ಊಟ ಮಾಡಲ್ಲ, ನಮ್ ಹೇಳ್ತಾರೆ ಸರ್ ನಾನು ಊಟ ಮಾಡಿಲ್ಲ ಬಟ್ ಕುರಿಗೆ ಊಟ ಸ್ಟಾಪ್ ಮಾಡಿಲ್ಲ ಅಂತ.
ಹೌದು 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 ಓಹೋ
ಸಿಕಂದರ್ ಅಂತ, ಓಕೆ, ಅವ್ರ ಹೆಸರು ಸಿಕಂದರ್ ಅಂತ. ಅವರು ಇದು ಅವ್ರದ್ದು ಮುಖ ನೋಡಿ, ಅದು ಕೊಂಬು ನೋಡಿ, ಓಕೆ ಏನಿದೆ ಇದು ನೋಡಿ.
ಓಕೆ
ಅವ್ರಿಗೆ ಈ ತರ ಇದು ಮಸಾಜ್ ಮಾಡಿದ್ರೆ ತಿರ್ಗಾ ಕೊಡ್ತಾರೆ ಮಸಾಜ್ ಮಾಡಿ ಅಂತ.
ಹಾ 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 ಫುಲ್ ಶೈನ್ ಇದೆ ನಿಮ್.
ಓಕೆ, ಅಷ್ಟು ಪ್ರೀತಿಯಿಂದ ಸಾಕಿದ್ದೀನಿ. ಸರ್, ये हमारे फार्म की शान, इसका नाम सुल्तान, ठीक है, वो है सिकंदर, ये है सुल्तान, ठीक है।
ಹ್ಮ್ ಶಾನ್. ಅಚ್ಚಾ ಅಚ್ಚಾ ಅಚ್ಚಾ. ಸಿಕಂದರ್ ಏ ಸುಲ್ತಾನ್. ಸ್ನೇಹಿತರೆ, ಪ್ರೀತಿಯಿಂದ ಒಂದು ಸಿಕಂದರ್ ಅಂತೇಳಿ ಮತ್ತೆ ಒಂದು ಸುಲ್ತಾನ್ ಅಂತ ಹೆಸರಿಟ್ಟಿದ್ದಾರೆ. ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತೇನಂತಂದ್ರೆ ಬೆಂಗಳೂರಲ್ಲಿ ಇದ್ದೀನಿ, ಅಂದ್ರೆ ರಜಾಕ್ ಪಾಳ್ಯ ಒಂದು ಏರಿಯಾದಲ್ಲಿ ಇದ್ದೀನಿ. ಸೊ ನೀವು ನೋಡ್ತಾ ಇದ್ದೀರಾ ನೇಚರ್ಸ್ ಫಾರ್ಮ್ ಅಂತ ಹೇಳಿ. ಸೊ ಅವ್ರು ಏನಂತಂದ್ರೆ ಸ್ವಂತ ಜಮೀನಿಲ್ಲ, ಲೀಸಿಗೆ ಹಾಕೊಂಡು ಏನಂತಂದ್ರೆ ಎರಡ್ನೂರು ಅಮೀನ್ಗಡ ತಳಿ ಏನಂತಂದ್ರೆ ಸಾಕಾಣಿಕೆ ಮಾಡಿದ್ದಾರೆ. ಟೋಟಲ್ ಏನಂದ್ರೆ ಅಪ್ರಾಕ್ಸಿಮೇಟ್ಲಿ ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು ಕೆಜಿ ಅವರು ಕೆಲವೊಂದು ಇದು ಅವ್ರ ಹತ್ರ. ಪ್ರತಿಯೊಂದು ತಿಳಿಸ್ಕೊಡ್ತೀನಿ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ ಏನಂತಂದ್ರೆ ಫಾರ್ಮ್ ಹೌಸ್ ಒಳಗಡೆ ಬಂದಿದ್ವಿ. ಫಾರ್ಮ್ ಹೌಸ್ ನೋಡಿ ಯಾವ ತರ ಇದೆ ನಿಮ್ಗೆ ಕಾಣ್ತಿದೆ, ವ್ಯೂ ನೋಡಿ ನಿಮ್ಗೆ ಆ ಕಂಪ್ಲೀಟ್ ಆಗಿ ತೋರಿಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಬಕ್ರೀದ್ ಅಂದ್ರೆ ಸ್ಪೆಷಲ್ ಆಗಿ ಸಾಕಾಣಿಕೆ ಮಾಡಿರುವಂತ ಅಮೀನ್ಗಡ ಎಳಗ. ಸೊ ಕೊಂಬುಗಳು ನೋಡಿ ಯಾವ ತರ ಬಂದಿದಾವ, ಸೊ ಯಾವ ತರ ಇಲ್ಲ ಅಂತ ಹೇಳಿ ಹೋಗ್ತಾ ಇದ್ರೆ ನೋಡಿ ನಿಮ್ಗೆ ಕಾಣ್ತಾ ಇದೆ. ಎಲ್ಲಾನು ಏನಂತಾರೆ ಕೊಂಬುನು ಎಲ್ಲ ಸೇಮ್ ತರ ಬಂದಿದೆ. ಆಮೇಲೆ ಇರುವಂತ ಹೈಟ್ ಆಗ್ಲಿ ವೇಟ್ ಆಗ್ಲಿ ಸೊ ಎಲ್ಲ ಏನಂತಂದ್ರೆ ಹೈಜೆನಿಕ್ ಇದಾವ. ಆಮೇಲೆ ಕ್ವಾಲಿಟಿ ನೋಡಿ ಯಾವ ತರ ಶೈನಿಂಗ್ ಇದಾವ ಅಂತ ಹೇಳಿ ನಿಮ್ಗೆ ಗೊತ್ತಾಗುತ್ತೆ ಅದನ್ನ. ಸೊ ಯಾವ್ದೇ ತರ ಗಲೀಜ್ ಆಗ್ಲಿ ಆ ತರ ಯಾವುದೇ ಇಲ್ಲ, ಯಾಕಂದ್ರೆ ಹೈಟೆಕ್ ಶೆಡ್ ಅಲ್ಲಿ ಇದಾವ. ಸೊ ನಿಮ್ಗೆ ಪೂರ ವ್ಯೂ ಏನಂತಂದ್ರೆ ತೋರಿಸ್ತಾ ಇದೀನಿ, ನೋಡ್ಕೊಳ್ಳಿ ನಿಮ್ಗೆ ಯಾವ ತರ ಇದಾವ ಅಂತ ಹೇಳಿ. ಎಲ್ಲಾನು ಸೇಮ್ ಡೇ ಬಾರ್ನ್ ಆಗಿರ್ಬೇಕು, ಸೊ ಆ ತರ ಕಾಣ್ತಾ ಇದಾವ. ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಯಾವ ತರ ಇದೆ, ಯಾವ ತರ ಬಕ್ರೀದ್ ಕೊಡ್ತಾ ಇದ್ದಾರೆ. ಅಸ್ಸಲಾಂ ಅಲೈಕುಮ್ ಸರ್,
वालेकुम अस्सलाम अब्दुल भाई, एकदम बहुत अच्छे हैं, आप कैसे हैं?
ಕೈಸಾ ಹೋ ಸರ್?
बहुत खुशी हुआ आज आप हमारे फार्म पे आए।
सर मैं नेचर फार्म देख के बहुत खुश हो गया हूँ और हाईटेक शेड पे अप्रोक्सीमेटली दो सौ है बोल के बोले ना सर, बहुत अच्छा लगा मेरे को।
हाँ, अभी अभी फिल वक्त के लिए टू हंड्रेड है और बकरा आने वाला है इंशाअल्लाह, और आने वाला है।
और आने वाला है।
देखो हमारे बकरे का जो फर्स्ट जो मेन चीज है ना, इसका जो फीड है बहुत इंपॉर्टेंट है। तो हर फीड क्वालिटी फीड सुबह से शुरू हो जाता है, सात बजे इनको फर्स्ट फीड पड़ जाता है, ठीक है।
ओके अच्छा
उसके बाद में अभी देखिए ये ये जो है ना, ये आके एक साढ़े ग्यारह बारह बजे ऐसा ये फीड ये डालते हैं।
ಓಕೆ
ये आके बहुत अच्छा जारी का भूसा है, ठीक है, जारी का भूसा है।
ಜಾರಿಕಾಯಿ है क्या ಸರ್? ಸ್ನೇಹಿತರೆ ನೋಡಿ ಜೋಳದ್ದಿದೆ ಅಂತ ನೋಡಿ. ನಮ್ ಕಡೆ ಅಂದ್ರೆ ಉತ್ತರ ಕರ್ನಾಟಕ ಕಡೆ ಬೆಳೆಯುವಂತ ಮುಸ್ಕಿನ್ ಜೋಳ ಅಂತಾರೆ, ಬಿಳಿ ಜೋಳ ಅಂತಾರೆ. ಸರ್ ಈಗ ಏನೇನ್ ಫೀಡ್ ಆಗ್ತೀರಿ ಸರ್ ಇವಕ್ಕೆ?
ಓಕೆ, ಸ ಬೆಳಗ್ಗೆ ನಾವು ಚನ ಹಾಕ್ತೀನಿ, ಆಮೇಲೆ ಸೋಯಾ ಹಾಕ್ತೀನಿ, ಇದಾದ್ಮೇಲೆ ಜ ಕಾರ್ನ್ ಹಾಕ್ತೀನಿ ಅದ್ ಜೊತೆ.
ಓಕೆ
ಇದೆಲ್ಲ ಒಂದ್ ಸೇರಿಸಿ ಒಂದ್ ಆರ್ನೂರು ಗ್ರಾಮ್, ಓಕೆ, ಆರ್ನೂರು ಗ್ರಾಮ್ ಬೆಳೆಗೆ ಹಾಕ್ತೀನಿ. ಓಕೆ, ಅದಾದ್ಮೇಲೆ ಇನ್ನು ದೊಡ್ಡ ಕುರಿ ಇದೆ ಅಲ್ವಾ, ಇನ್ನೊಂದು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ.
ಓಕೆ,
ಅದಾದ್ಮೇಲೆ ಟ್ವೆಲ್ ಓ ಕ್ಲಾಕ್ಗೆ ಇದು ಭೂನ್ಸ ಹಾಕ್ತೀನಿ. ಓಕೆ, ಜೋಳದ ಭೂನ್ಸ, ಮುಸ್ಲಿಂ ಜೋಳ.
ಈ ಬೂಸ ಅಂದ್ರೆ ಜೋಳದ ಸರ್, ಇದು ಮುಸ್ಲಿಂ ಜೋಳ.
ಇದಾದ್ಮೇಲೆ ತಿರ್ಗಾ ಆರು ಗಂಟೆ ಆದ್ಮೇಲೆ ಸನ್ಸೆಟ್ ಆದ್ಮೇಲೆ ತಿರ್ಗಾ ಜೋಳ ಹಾಕ್ತೀನಿ.
ಓಕೆ,
ಜೋಳ ಆದ್ಮೇಲೆ ಜೋಳ ಜೊತೆ ವೀಟ್ ಹಾಕ್ತೀನಿ. ವೀಟ್ ವೀಟ್ ಇದೆ ಅಲ್ವಾ, ಗೋಧಿ ಗೋಧಿ ಭೂನ್ಸ ಹಾಕಲ್ಲ ನಾನು, ಬರೀ ಪ್ಯೂರ್ ಗೋಧಿನೇ ಹಾಕ್ತೀನಿ.
ಅಂದ್ರೆ ಗೋಧಿ, ಗೋಧಿ. ಓಕೆ, ಗೋಧಿನೇ ಹಾಕ್ತೀರಿ?
ಹಾ,
ಅಂದ್ರೆ ಹಿಟ್ಟು ಮಾಡಿ ಹಾಕ್ತೀರಾ, ಬರೀ ಗೋಧಿ ಹಾಕ್ತೀರಿ ಸರ್?
ಇಲ್ಲ ಪೌಡರ್ ಮಾಡ್ಬಿಟ್ಟು ಅದು ಜೋಳ ಅಲ್ಲಿ ಮಿಕ್ಸ್ ಮಾಡ್ಬಿಟ್ಟು ಅದರಲ್ಲಿ ಮಿನರಲ್ ಮಿಕ್ಸರ್, ಬತೀಸಾ ಇದೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಅದಾಕ್ತೀನಿ.
ಪೌಡ್ರ್ ಪೌಡ್ರ್. ಓಕೆ, ಹಾ, ಓಕೆ ಓಕೆ ಸರ್, ಯಾಕಂದ್ರೆ ಇವು ಇಷ್ಟು ಹೈಟ್ ವೇಟ್ ಬರ್ಬೇಕಂತಂದ್ರೆ ಸುಮ್ಮನೆ ಅಲ್ವಲ್ಲ.
ಓಕೆ, ಹೌದು,
ಸೊ ಎಲ್ಲ ಸೇಮ್ ಕನ್ಸಿಸ್ಟೆನ್ಸಿ ವೇ ಇದಾವೆ ಸರ್.
ಎಕ್ಸಾಕ್ಟ್ಲಿ,
ಅಪ್ರಾಕ್ಸಿಮೇಟ್ಲಿ ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು ಕೆಜಿ ವರೆಗೆ ಇದಾವ.
ಹೌದು.
ಸೊ ನೀವು ಕೊಡುವಂತ ಫೀಡ್ ಇಂಪಾರ್ಟೆಂಟ್ ಸರ್. ಈಗ ಹಸಿಮೇವು ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಸರ್? ಹಸಿಮೇವು ಏನಾದ್ರು ಕೊಡ್ತೀರಾ? ಗ್ರೀನ್
ಗ್ರೀನ್ ಫಾಡರ್ ನೋಡಿ, ನಲ್ಲಿ ನಮ್ದು ಅಲ್ಲಿ ನೀಪಿಯರ್ ಇದೆ, super Napier.
Napier ಇದೆ. Okay, Napier.
Okay, full ಒಂದು ಅರ್ಧ ಎಕರ್ ಅಲ್ಲಿ ನೊಂದು ನೀಪಿಯರ್ ಹಾಕಿದ್ದೀನಿ.
ಓಕೆ
ಅರ್ಧ ಇಲ್ಲ, ಅದು ಒಂದು ಅಪ್ರಾಕ್ಸಿಮೇಟ್ ಕ್ವಾರ್ಟರ್ ಎಕರ್ ಅಲ್ಲಿ ಇದೆ ನೀಪಿಯರ್ ಗ್ರಾಸ್.
ಓಕೆ,
ಅದ್ ಹಾಕ್ತೀನಿ ಪೌಡರ್ ಒಂದೇ ಸತಿ ಲಾಸ್ಟ್ ಎಂಟು ಗಂಟೆಗೆ ಅದು ಲಾಸ್ಟ್ ಅಲ್ಲಿ ಹಾಕ್ತೀನಿ.
ಲಾಸ್ಟ್ ಅಲ್ಲಿ ಸರ್.
ಹೌದು,
ಈಗ ಜಾಸ್ತಿ ನಾನು ಅಮೀನ್ಗಡದೆಲ್ಲ ವಿಡಿಯೋ ಮಾಡಿದೀನಿ ಸರ್. ನಾವು ಗ್ರೀನರಿ ಕೊಡಲ್ಲ ಅಂದ್ರೆ ಅವ್ರು ನೇಪಿಯರ್ ಅಲ್ಲ ಹಾಕಲ್ಲ, ನಾವು ಡ್ರೈ ಪೌಡರ್ ಅಷ್ಟೇ ಕೊಡ್ತೀವಿ ಅಂತಾರೆ. ಸೊ ನೀವ್ ಯಾವ ತರ ಕೊಟ್ರೆ ನಡೆಯುತ್ತಾ ಅದನ್ನ?
ಓಕೆ. ನೋಡಿ, ಇದು ನಮ್ದು ಏನ್ ವಿಚ ವಿಚಾರಿಸ್ತಿದೆ ಅಂದ್ರೆ, ನಮ್ದು ಒಂದು ಡಾಕ್ಟರ್ ಇದ್ದಾರೆ, ಓಕೆ, ಮತ್ತೆ ನಮ್ದು ಒಂದು ಫ್ರೆಂಡ್ಸ್ ಇದ್ದಾರೆ, ಅದು ಬೇರೆ ಬೇರೆದು ಬೇರೆ ಬೇರೆ ಪ್ರೊಸೆಸ್ ಇದೆ.
ಓಕೆ
ಬಟ್ ಇದು ಸೂಪರ್ ನೀಪಿಯರ್ ಏನಂದ್ರೆ ಇದು ಒನ್ ಫೀಟ್ ತರ ಇದು ಕೆಲಸ ಮಾಡ್ತಾರೆ. ಇದು ನಾನು ಎಕ್ಸ್ಪೀರಿಯೆಂಟ್ ಮಾಡಿ ಎಕ್ಸ್ಪೆರಿಮೆಂಟ್ ಮಾಡಿದೀನಿ ಇದು.
ಓಕೆ,
ಓಕೆ, ಇದು ನೀಪಿಯರ್ ಆಗಿದ್ರೆ ಏನಾಗುತ್ತೆ, ಏನಾಗಲ್ಲ. ಬೇರೆಯವರು ಮಾಡ್ತಾ ಇರೋದು ನಾನು ತಪ್ಪಂತ ಹೇಳಲ್ಲ, ಯಾಕಂದ್ರೆ ಅವ್ರಿಗೆ ರಿಸಲ್ಟ್ ಬಂದಿದೆ.
ಹೌದು
ಇಂಪಾರ್ಟೆಂಟ್ ಏನಂದ್ರೆ ಕುರಿಗೆ ರಿಸಲ್ಟ್ ಬರ್ಬೇಕು. ಹೆಂಗ್ ಶೈನಿಂಗ್ ಇದೆ ನೋಡಿ ಮರಿ.
ಹೌದು ಸರ್,
ಓಕೆ, ಇದು ನೋಡಿ ಇಲ್ಲಿ ಹೆಂಗಿದೆ ನೋಡಿ.
ಹೌದು ಹೌದು
ಮತ್ತೆ ಅದು ವಾಟರ್ ಕಂಟೆಂಟ್ ಮಾತ್ರ ಇದೆ ಅಲ್ವಾ, ಅದು ಅದು ಪೂರ್ತಿ ಆಗುತ್ತೆ ಕುರಿಗೆ. ಅವ್ರು ಕುರಿ ನೀರ್ ಕುಡಿಲ್ಲ ಅಂದ್ರೆ ಅದು ನೀಪಿಯರ್ ಒಂದ್ಸತಿ ರಾತ್ರಿ ಒಂದ್ಸತಿ ಆದ್ರೆ ಅದು ಕಂಪ್ಲೀಟ್ ಆಗುತ್ತೆ ಅದು.
ಸರ್. ಈಗ ಒಂದೊಂದು ನೋಡ್ತಾ ಇದ್ರೆ ಸೇಮ್ ಹುಲಿ ತರ ಕಾಣ್ತಾ ಇದಾವ, ಆ ಒಂದು ವೇಟ್ ಅಲ್ಲಿ ಆ ಒಂದು ಹೈಟ್ ಅಲ್ಲಿ ಬಂದಿದಾವ. ಆಮೇಲೆ ಕ್ವಾಲಿಟಿನೂ ಚೆನ್ನಾಗಿದಾವ ಸರ್. ಮತ್ತೆ ಯಾವ ತರ ಸರ್ ಪ್ರೀತಿಯಿಂದ ಸಾಕಿದ್ದು ಯಾವ ಇದಾವ ಸರ್ ನಿಮ್ಮ ಹತ್ರ?
ನೋಡಿ, ನಮ್ದು ಇದು ಫೇವರೇಟ್.
ಓಕೆ,
ಓಕೆ, ಈ ಕಡೆ ಇರೋದು ಇದು ಸಿಕಂದರ್ ಅಂತ. ಓಕೆ, ಅವ್ರ ಹೆಸರು ಸಿಕಂದರ್ ಅಂತ.
ಓ ಹೋ,
ಅವರು ಇದು ಅವ್ರದ್ದು ಮುಖ ನೋಡಿ, ಅದು ಕುಂಬ್ಳು ನೋಡಿ.
ಓಕೆ,
ಓಕೆ, ಏನಿದೆ ಇದು ನೋಡಿ. ಅವ್ರಿಗೆ ಈ ತರ ಇದು ಮಸಾಜ್ ಮಾಡಿದ್ರೆ ತಿರ್ಗಾ ಕೊಡ್ತಾರೆ ಮಸಾಜ್ ಮಾಡಿ ಅಂತ.
ಹಾ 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 ಹಾ.
ಓಕೆ, ಅಷ್ಟು ಪ್ರೀತಿಯಿಂದ ಸಾಕಿದ್ದೀನಿ
ಈಗ ಇಷ್ಟೊಂದೆಲ್ಲ ವೇಟ್ ಬಂದಿದಾವ, ಯಾವ ತಂದಿರಿ ಸರ್ ನೀವು ಹುಟ್ರ?
ಸರ್. ಇದು ನಾನು ತಗೊಂಡ್ ಬಂದಿರೋದು ಇವಾಗ ಟ್ವೆಂಟಿ ಫಿಫ್ತ್ ಡಿಸೆಂಬರ್ಗೆ ತಂದಿರೋದು,
ಅಂದ್ರೆ ಅಪ್ರಾಕ್ಸಿಮೇಟ್ಲಿ ಜನವರಿ ಲೆಕ್ಕಕ್ಕೆ ಬಂತು ಒಂದು ಐದು ದಿನ ಹಿಡಿದ್ರೆ.
ಜನವರಿ ಲೆಕ್ಕಕ್ಕೆ ಬಂದಿರೋದು.
ಓಕೆ
ಮೂವತ್ ಎರಡು ಮೂವತ್ತ್ ಮೂರು ಕೆಜಿ ಇತ್ತು ಸರ್.
ಓಕೆ, ಹ್ಮ್,
ಓಕೆ, ತೂಕ ಮಾಡಿರೋ ಟೈಮ್. ಇವಾಗ sixty five to seventy KG ಬಂದಿದೆ ಸರ್.
ಅಂದ್ರೆ ಒಂದು ಐದರಿಂದ ಆರು ತಿಂಗಳು ಅಷ್ಟೇ, ಐದು ತಿಂಗಳು ಅಷ್ಟೇ ಸರ್.
ಐದು ತಿಂಗಳು ಸರ್ ಅಷ್ಟೇ, ಐದು ತಿಂಗಳು ಅಷ್ಟೇ.
ಐದು ತಿಂಗಳಲ್ಲಿ ಅಂತಂದ್ರೆ ಒಳ್ಳೆ ವೇಟ್ ಗೇನ್ ಬಂದಿದೆ ಸರ್ ಅಲ್ವಾ?
ತುಂಬಾ ಒಳ್ಳೆ ಗೆಟ್ ಬಂದಿದೆ.
ಓಹೋ
ಹಂಗಿದೆ ನೋಡಿ, ಅದು ಮರಿದು ಲೆಂತ್ ನೋಡಿ, ಇದು ಸೈಜ್ ನೋಡಿ.
ಸ್ನೇಹಿತರೆ, ಇದು ಉದ್ದ ನೋಡಿ ಮರಿ ಯಾವ ತರ ಇದೆ, ಎಷ್ಟು ಕಾಲತ್ರ ಇದೆ, ಏನ್ ಹೈಟ್ ಇದೆ, ಕ್ವಾಲಿಟಿ ಯಾವ ತರ ಇದೆ ನೋಡಿ. ನೀವು ಹುಲಿ ಹುಲಿ ತರ ಕಾಣ್ತಿದೆ ಸರ್ ಅಲ್ವಾ?
ಇದು ಇದು ಇದಕ್ಕೆ ನಾನು ಪೋಲಾರ್ ಬಿಯರ್ ಅಂತ ಹೇಳ್ತೀನಿ ಸರ್.
ಓಕೆ ಓಕೆ ಯಾವ ತಳಿ ಸರ್ ಇದು?
ಇದು ಪೋಲಾರ್ ಬಿಯರ್. ಇದು ಸೇಮ್ ಅಮೀನ್ಗಳು ಸರ್.
ಇದು ಅಮೀನ್ಗಡ ಅಥವಾ ಬೇರೆ ಅದ?
ಇದು
ಆ ತರ ಅನ್ಸನಕ್ಕಿಲ್ಲ, ಸ್ವಲ್ಪ ಕೊಂಬು ಯಾಕೆ ಚಿಕ್ಕದ್ ಕಾಣುತ್ತಲ್ವಾ?
ಚಿಕ್ಕದು ಇದೆ ಇದರದ್ದು
ಹೌದು. ಓಕೆ ಸರ್, ಈ ಕಡೆ ಯಾವ್ದು ಸರ್ ಇದು? ವಿಲೈತಿ ತರ ಕಾಣ್ತಿದೆ, ಪ್ಯೂರ್ ಇದನ್ನ?
ಸರ್. ಇದು ವಿಲೈತಿ ತರ ಕಾಣಿಸ್ತಾ ಇಲ್ವಾ? ಇದು ಪ್ಯೂರ್ ವಿಲೈತಿ ಸರ್. ಇದು ಪ್ಯೂರ್ ಗುಲಾಬಿ ವಿಲೈತಿ.
ಪ್ಯೂರಾ? ಓಕೆ, ಯಾವ ತಳಿ ಸರ್ ಇದು?
ಓಕೆ, ಇದು ಆ ಕಡೆ ಸರ್, ಅದು ನಾನು ಮಹಾರಾಷ್ಟ್ರ ಮುಂಬೈಯಿಂದ ತರಿಸಿರೋದು.
ಯಾವ ಕಡೆ ಆ ಕಡೆ ಇದನಾ? ಓಕೆ, ವೇಟ್ ಎಷ್ಟಿದೆ ಸರ್
ಓಕೆ, ಇದು ಸರ್ ಇದು ಫಿಫ್ಟಿ ಫೈವ್ ಟು ಸಿಕ್ಸ್ಟಿ ಇದೆ ಸರ್ ಇದು ಆವರೇಜ್ ವೇಟ್.
ಆವರೇಜ್?
ಇದು ತಂದಿರೋದು ಟ್ವೆಂಟಿ ಫೈವ್ ಕೆಜಿ ಇತ್ತು ಸರ್. ಇದು ನವೆಂಬರ್ ಅಲ್ಲಿ ಬಂದಿರೋದು.
ಓಕೆ
ಓಕೆ, ಬ್ಯಾಂಗ್ಳೂರ್ ಕ್ಲೈಮೇಟ್ಗೆ ತುಂಬಾ ಒಳ್ಳೆ ಸೂಟ್ ಆಗಿದೆ.
ಓಕೆ,
ಇವಾಗ ಇದು ಕುಂಬ್ಳಿ ನೋಡ್ತಾ ಇದ್ದೀರಿ ಅಲ್ವಾ, ಒಂದು ನಾಲ್ಕು ಇಂಚು ಆರು ಇಂಚು ಇತ್ತು ಸರ್.
ಹೌದು,
ಇವಾಗ ನೋಡಿ ಎರಡು ರೌಂಡ್ ಮಾಡಿದ್ದಾರೆ ಆಲ್ರೆಡಿ ಆಗಿದೆ.
ಎರಡು ರೌಂಡ್ ಆಗಿದೆ.
ಮತ್ತೆ ಇದು ಸೇಲ್ ಆಗಿದೆ ಸರ್. ಇದು ನಮ್ದು ಒಂದು ಕಸ್ಟಮರ್ ಇದ್ದಾರೆ ಜಯನಗರದು, ಅವರೆಲ್ಲ ಇದು ಎರಡು ತಗೊಂಡಿದ್ದಾರೆ, ಎರಡು ತಗೊಂಡಿದ್ದಾರೆ ಸರ್.
ಓಕೆ ಓಕೆ, ಎರಡು ತಗೊಂಡಿದ್ದಾರೆ ಅವರು. ಫುಲ್ ಶೈನ್ ಇದೆ ನಿಮ್.
ये हमारे फार्म की शान, इसका नाम सुल्तान, ठीक है, वो है सिकंदर, ये है सुल्तान, ठीक है।
ಹ್ಮ್ ಶಾನ್. ಅಚ್ಚಾ ಅಚ್ಚಾ ಅಚ್ಚಾ, ಸಿಕಂದರ್ ಏ ಸುಲ್ತಾನ್. ಸ್ನೇಹಿತರೆ, ಪ್ರೀತಿಯಿಂದ ಒಂದು ಸಿಕಂದರ್ ಅಂತೇಳಿ ಮತ್ತೆ ಒಂದು ಸುಲ್ತಾನ್ ಅಂತ ಹೆಸರಿಟ್ಟಿದ್ದಾರೆ. ಸೊ ಕೊಂಬೆಲ್ಲ ಚೆನ್ನಾಗಿ ಬಂದಿದೆ. ಯಾವ ತರ ಸರ್ ಇದನ್ನ ಎಷ್ಟು ಪ್ರೀತಿಯಿಂದ ಸಾಕಿದ್ರಿ ನೀವು?
ತುಂಬಾ ಪ್ರೀತಿಯಿಂದ ಸಾಕಿದ್ದೀನಿ ಸರ್. ನೋಡಿ, ನೀವು ನೋಡಿದೀರಾ ತುಂಬಾ ದೊಡ್ಡದು ಮರಿ, ನೂರ್ ಕೆಜಿ ನೈಂಟಿ ಕೆಜಿ ಎಲ್ಲ ನೋಡಿದೀರಾ.
ಹಾ
ಬಟ್ ಇದು ಬ್ಯೂಟಿ ಇದೆ ಅಲ್ವಾ ಇದು.
ಹಾ ಹೌದು ಹೌದು.
ಓಕೆ, ಇದು ಕಣ್ ನೋಡಿ, ಓಕೆ, ಇದು ಕುಂಬ್ ನೋಡಿ, ಮತ್ತೆ ಇದು ಸೈಜ್ ಲೆಂತ್, ಓಕೆ ಹೆಂಗಿದೆ ನೋಡಿ.
ಓಕೆ,
ಇದು ತುಂಬಾ ಒಂದು ಡ್ರಾಯಿಂಗ್ ಮಾಡ್ತೀನಿ ಅಲ್ವಾ, ಆ ತರ ಇದೆ ನೋಡಿ ಸರ್.
ಡ್ರಾಯಿಂಗ್ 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 ಬ್ಯೂಟಿ ಹಂಗಿದೆ. ಬ್ಲಾಕ್ ಬ್ಲಾಕ್ ಐಸ್ ತರ ಇದೆ ಅಲ್ವಾ?
ಇದು ಇನ್ನೊಂದು ಬ್ಯಾಚ್ ಇದೆ, ನಾನು ತೋರಿಸ್ತೀನಿ.
ಹ್ಮ್ ಹ್ಮ್
ಇದು ನೋಡಿ, ಇದು ಫಸ್ಟ್ ಫ್ಲೋರ್ದು ಇದು. ಓಕೆ, ಇದು ಸರ್ ಇದರಲ್ಲಿ ಟೋಟಲ್ ಸೆವೆಂಟಿ ಫೈವ್ ಇದೆ sir.
ಫಸ್ಟ್ ಫ್ಲೋರ್ ಟೋಟಲ್ ಎಷ್ಟಿದೆ ಸರ್ ಇದರಲ್ಲಿ? Seventy five.
Okay, seventy five ಇದೆ.
Okay ಹ್ಮ್
ಕೆಳಗಡೆ ಗ್ರೌಂಡ್ ಫ್ಲೋರ್ ಇದೆ, ಮತ್ತೆ ಆಮೇಲೆ ಔಟ್ ಸೈಡ್ ವ್ಯೂದು ಒಂದು ಶೆಡ್ ಇದೆ, ಮತ್ತೆ ಅದಾದ್ಮೇಲೆ ಅಲ್ಲಿ ಇನ್ನೊಂದು ಒಂದು ಶೆಡ್ ಇದೆ ಆ ಕಡೆ outside.
ಹ್ಮ್ ground floor. Okay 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 ಓಕೆ
Okay, total four sheds ಇದೆ ಸರ್. ಇದರಲ್ಲಿ ಇವಾಗ ಟೂ ಹಂಡ್ರೆಡ್ ಕುರಿ ಇದೆ, ಇನ್ನು two fifty on the way ಬರಬೇಕು
ಬರಬೇಕು. ಬಜೆಟ್ ಅಲ್ಲಿ ಬಂದ್ರೆ ಈಗ ದೊಡ್ಡ ದೊಡ್ಡ ಮರಿಗಳು ಅರವತ್ತು ಅರವತ್ತೈದು ಎಪ್ಪತ್ತು ಕೆಜಿ ಇದಾವ. ಯಾವ ತರ ಕೆಜಿ ಲೆಕ್ಕದಲ್ಲಿ ಕೊಡ್ತಾ ಇದ್ರ ಅಥವಾ ಎವರೇಜ್ ಲೆಕ್ಕದಲ್ಲಿ ಕೊಡ್ತಾ ಇದ್ರ ಸರ್?
ಸರ್. ಅಮೀನ್ಗಡ್ದು ಕುರಿ ಕೆಜಿ ಲೆಕ್ಕ ಕೊಡ್ತಾರೆ, ಅದು ಮೂವತ್ ಕೆಜಿ ಒಳಗಡೆ ಇದ್ರೆ ಓಕೆ.
ಹಾ ಹಾ
ನಾನ್ ಬೇಕಂದ್ರೆ ನನ್ ತುಂಬಾ ಫ್ರೆಂಡ್ಸ್ ಇದಾರೆ, ಹೊಸ ಹೊಸ ಫಾರ್ಮ್ ಸ್ಟಾರ್ಟ್ ಮಾಡಿದ್ದಾರೆ.
ಓಕೆ
ಓಕೆ, start ಮಾಡ್ಬಿಟ್ಟು ಅವ್ರಿಗೆ ನಮ್ಗೆ ನಮ್ಗೆ ಕೇಳ್ತಾ ಇದಾರೆ ನಮ್ಗೆ ಮರಿಬೇಕು, ಚಿಕ್ಕ ಮರಿಬೇಕಂತ.
okay okay ಓಕೆ
ಕೊಡ್ತೀನಿ ವೇಟ್ ಅಲ್ಲಿ ತೂಕ ಮಾಡ್ಬಿಟ್ಟು, ಬಟ್ ಅದು ಥರ್ಟಿ ಕಿಲೋಸ್ ಒಳಗಡೆ ಇದ್ರೆ ಕೊಡ್ತೀನಿ ಸರ್.
okay
ದೊಡ್ಡದೇ ಮರಿ ಇದು ಪೀಸ್ ಲೆಕ್ಕ ಸರ್.
ಪೀಸ್ ಲೆಕ್ಕ ಸರ್. ಅವ್ರು ಬಂದು ನೋಡಿ ಯಾವ್ದು ಬೇಕೋ ಅದ್ರ ತಕ್ಕಂತೆ ದುಡ್ಡು ಇರುತ್ತೆ ಅಲ್ವಾ?
ಹೌದು ಹೌದು
ಸೊ ನನಗೆ ಇದು ಬೇಕು ಅಂತಂದ್ರೆ ಅದಕ್ಕೆ ಏನ್ ರೇಟ್ ಇರುತ್ತೆ ಅದ್ರಲ್ಲಿ ಇದು ಮಾಡಿ ಕೊಡ್ತೀರಾ ಸರ್?
ಹೌದು ಸರ್.
ಈಗ ಕೆಳಗಡೆ ಹೋಗೋಣ, ಯಾವ ತರ ಇದೆ ಅಂತ ನೋಡ್ಕೋಣ.
ಬನ್ನಿ ಸರ್, ನೋಡೋಣ ಸರ್.
ಸ್ನೇಹಿತರೆ, ಇದು ಕೆಳಗಡೆ ಇರುವಂತ ಶೆಡ್ ನೋಡಿ ಕಾಣ್ತಾ ಇದೆ. ಸೊ ಇದು ಮೇಲ್ಗಡೆ ಹೈಟೆಕ್ ಶೆಡ್ ಇದೆ, ನಿಮ್ಗೆ ತೋರಿಸ್ತಾ ಇದೀನಿ, ಗೊತ್ತಾಗ್ಲಿ ಇಲ್ಲಿ ನೋಡಿ. ಸೊ ಇದನ್ನ ಕೆಳಗಡೆ ಸಾಕಾಣಿಕೆ ಮಾಡಿದ್ದಾರೆ ಸರ್. ಈಗ ಹೈಟೆಕ್ ಶೆಡ್ ನೋಡ್ಕೊಂಡ್ ಬಂದಿವಿ ಸರ್. ಕೆಳಗಡೆ ಎಷ್ಟಿದಾವೆ ಸರ್ ಇದರಲ್ಲಿ? ನಿಚೆ ಕಿತ್ನೆ ಸರ್ ಇಸ್ಪೆ?
सर यहाँ पर नीचे फिफ्टी फाइव है sir.
Fifty five. Okay okay जमीन पर पूरा एक है सर। अच्छा, कैसा अच्छा लग रहा है सर इसका? ऊपर हाईटेक शेड पे करने का अच्छा बोलते हैं सर, नीचे करने का अच्छा है?
देखो हाईटेक में करने का एडवांटेज क्या है, बकरा गलीज नहीं होता, मेंटेनेंस कम होता है।
अच्छा सर, हाँ
नीचे में क्या है, मेंटेनेंस ज्यादा करना पड़ता है, दिन में तीन चार बार पूरा क्लीन करना पड़ेगा नीचे।
सही है सर। बकरा भी गले, हाँ तीन चार बार करना पड़ता सर। ठीक है सर। इवेಲ್ಲ हाँ सर
फिर भी नीचे रहने के बाद भी हमारा बकरा दो कैसा मेंटेन रहता, ठीक है।
सही है सर।
मेंटेन करने के लिए हमारे पास लड़के लोग हैं, ये है पवन,
अच्छा सर, ओके।
हाँ ये मंजूनाथ, ठीक है।
मंजुनाथ,
अभी ये बकरीद स्पेशल, बकरीद सीजन है बोल के इसको बाड़गी से हम लोग इंपोर्ट किया है, ठीक है।
अच्छा,
और इसका भाई भी है, हाँ रामदेव।
ओ हो हो, इसका भाई भी है। अच्छा सर, अच्छा ओके सर।
अभी ये भूसा भूसा का टाइम हो गया, हाँ
ये जवारी का भूसा सर? ಓಕೆ ಓಕೆ ಸ್ನೇಹಿತರೆ, ಜೋಳದ ಬೂಸ ಇದೆ. ಅದನ್ನ ಕೆಳಗಡೆ ಸಾಕಾಣಿಕೆ ಮಾಡಿದ್ರು ಯಾವುದೇ ಕಾಂಪ್ರಮೈಸ್ ಇಟ್ಟಿಲ್ಲ ಸರ್. ಮೂರರಿಂದ ನಾಲ್ಕು ಸರಿ ಕ್ಲೀನ್ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಏ ನಾಟಿ ಸರ್ ಅಮರ್ ತರ್ಪಕ?
तुम्हारा साइड का है, थोड़ा मिक्स रखे हैं, ठीक है।
ಹಾ, ಹರಿಹರ. ಹಾ
बट इसका कलर और इसका जो पैटर्न है ना, ये देखो सिंग का जो पैटर्न है और ये जो कलर है, इसके वजह से इसको चूज करके लेके आए, ठीक है।
ಹ್ಮ್ ಹಾ अच्छा अच्छा
हमारे सिकंदर भाई को बहुत पसंद है ये ये शेड है ये, और एक उधर एक ब्राउन है, ठीक है, वो वाला, हाँ।
अच्छा, ब्राउन है सर, नाटी ಕೆಂಗುರಿ ಕೆಂಗುರಿ. अच्छा अच्छा अच्छा
इसके अलावा ये पूरा बकरा जो है बाड़गी का, अभी
सर। ये वेट अप्रोक्सीमेट कितने है? उससे थोड़ा कम दिखता है क्या सेम सही वेट है सर? हाइट हाँ
सेम साइज है, सिक्सटी फाइव के ऊपर में ही है वेट।
सिक्सटी फाइव के ऊपर है।
अभी इन ये बकरा है ना, सिर्फ सवेरे का फीड खाया, अभी इसका भूसा पानी ये सब शुरू होता।
अच्छा, ओहो, कंटिन्यू।
सुबह सवेरे सात बजे खाया ये।
हम्म, अच्छा सर,
क्यों बोले तो बकरे को है ना पूरा गैप देना है, चार घंटा पांच घंटा गैप देना, तभी वो वर्कआउट होता, फीड ವರ್ಕ್ करता ಫೀಡ್.
ಗ್ಯಾಪ್ ದೇನ. ಅಚ್ಚಾ ಅಚ್ಚಾ ಸರ್, ಅಚ್ಚಾ, ಓಕೆ ಓಕೆ. ಸ್ನೇಹಿತರೆ, ಅವ್ರು ಏನಂತ ಹೇಳ್ತಾರೆ, ಒಂದ್ ನಾಲ್ಕು ಗಂಟೆ ಗ್ಯಾಪ್ ಕೊಡ್ಬೇಕು ಅಂತ ಹೇಳ್ತಾರೆ ಒಂದ್ಸರಿ ಫೀಡ್ ಹಾಕಿದ್ಮೇಲೆ. ಸರ್, ಕಂಟಿನ್ಯೂ ಫೀಡ್ ಎಲ್ಲ ಹಾಕ್ತಾನೆ ಇರ್ಬೇಕಲ್ವಾ? ಅವ್ಕೆ ಯಾವ ತರ ಯಾವ ತರ ತಿನ್ನಿಸ್ತಿರ್ತಾವ, ಫೀಡಿಗೆ ಏನು ಕಾಂಪ್ರಮೈಸ್ ಇರಬಾರ್ದು.
ಫೀಡಿಂಗ್ ಅಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ ಸರ್.
ಓಕೆ ಓಕೆ,
ನಮ್ಮ ಹುಡುಗ ಅವರು ಒಂದ್ಸತಿ ಊಟ ಮಾಡಲ್ಲ, ನಮ್ ಹೇಳ್ತಾರೆ ಸರ್ ನಾನ್ ಊಟ ಮಾಡಿಲ್ಲ, ಬಟ್ ಕುರಿಗೆ ಊಟ ಸ್ಟಾಪ್ ಮಾಡಿಲ್ಲ ಅಂತ.
ಹೌದು ಹೌದು ಅವು ಹೌಲ್ವಾ?
ಹೇಗೆ ಹಂಗಿದೆ ನೋಡಿ ಸರ್ ಅದು ಕುರಿ. ಹೌದು, ಈ ಕುರಿ ಹೆಂಗಿದೆ ನೋಡಿ,
ಓಹೋ, ರಾಜ ರಾಜ ತರ ಇದೆ ಸರ್ ಅದು. ಓಕೆ, ಸಿಂಬಾ.
ಸಿಂಬ ಸಿಂಬ. ಇದಕ್ಕೆ ಸರ್ ನಮ್ ಎಲ್ಲಾ ಕುರಿಗೆ ಒಂದ್ ಒಂದ್ ಹೆಸರು ಕೊಟ್ಟಿದ್ದೀನಿ, ಓಕೆ.
ಓಕೆ,
ಇದು ಎಲ್ಲಾ ಬ್ಯಾಚ್ ಇದೆ ಅಲ್ವಾ, ಇದು ಪೋಲಾರ್ ಬಿಯರ್ ಬ್ಯಾಚ್ ಅಂತ ಹೇಳ್ತೀನಿ. ಯಾಕಂದ್ರೆ ಒಂದು ಎರಡು ಮೂರು ಆ ತರ ಇಲ್ಲ, ನೀವು ಹೇಳೋ ಪ್ರಕಾರ ಫುಲ್ ಬ್ಯಾಚ್ ಅದೇ ಪ್ರಕಾರ ಬಂದಿದೆ ಅದು ಕನ್ಸಿಸ್ಟೆನ್ಸಿಲಿ.
ಹಾ ಹೌದು, ಕನ್ಸಿಸ್ಟೆನ್ಸಿಯಲ್ಲಿ ಹೈಟ್ ವೇಟ್ ಆಮೇಲೆ ಹೌದು, ಈ ಕಡೆ ಎಲ್ಲ ಸೇಮ್ ಇದೆ ಸರ್.
ಅಲ್ಲಿ ಇದೆ ನೋಡಿ, ಇದು ಸ್ವಲ್ಪ ಚಿಕ್ಕದು ಇದೆ, ಓಕೆ, ಎಲ್ಲ ಸೇಮ್.
ಓಕೆ
ಅದಕ್ಕೆ ಈ ಬ್ಯಾಚ್ಗೆ ನಾನು ಪೋಲಾರ್ ಬಿಯರ್ ಅಂತ ಹೇಳ್ತೀನಿ. ಅದು ಬ್ರೌನ್ ಇದೆ ನೋಡಿ,
ಓಕೆ, ಇದು ಬ್ರೌನ್ ಇದೆ ಸ್ವಲ್ಪ.
ಸೆವೆಂಟಿ ಫೈವ್ ಕೆಜಿ ಇದೆ ಸರ್ ಇದು. ಆ ಕಡೆ ಇರೋದು ಇದು ಸೆವೆಂಟಿ ಫೈವ್ ಇದೆ, ಹ್ಮ್ ಸೆವೆಂಟಿ ಫೈವ್ ಇದೆ.
ಓಕೆ ಓಕೆ, ಇದು ಸೆವೆಂಟಿ ಫೈವ್ ಇದೆ. ಓಕೆ ಓಕೆ, ಸ್ವಲ್ಪ ನಾಟಿ ಇದು ಕೆಂಗುರಿ ಇದರಲ್ಲಿ ಬರುತ್ತೆ ಸರ್, ಬಟ್ ಇರೋದು ಅಮೀನ್ಗಳಲ್ವಾ?
ಅಮೀನಗಡ ಅಮೀನಗಡ ಎಲ್ಲಾರು ಕುರಿ ತಗೊಂಡ್ ಹೋಗ್ಬಿಟ್ಟು ಅದು ಬಕ್ರೀದ್ ಹಬ್ಬ ಇದೆ ಅಲ್ವಾ, ಅದು ಸೆಲೆಬ್ರೇಟ್ ಮಾಡಬೇಕು.
ಓಕೆ ಓಕೆ, ಕುರು ಹೌದು, ಖಂಡಿತ, ಚಿಕ್ಕವರಿರ್ಲಿ ದೊಡ್ಡವರಿರ್ಲಿ.
ಬರೀ ಇದು ಚಿಕ್ಕರಲ್ಲಿ ದೊಡ್ಡವರಲ್ಲಿ ಎಲ್ಲಾರು ಯಾರು ಎಲ್ಲರಿಗೆ ರೈಟ್ಸ್ ಇದೆ, ಎಲ್ಲರೂ ಮಾಡ್ಬೇಕು. ಅದಕ್ಕೋಸ್ಕರ ನಮ್ ಬಜೆಟ್ ಅಲ್ಲಿ ಇರೋದು ಓಕೆ, ಅದು ಕುರಿ ಇದೆ, ಅದು ಬೇರೆ ಶೆಡ್ ಅಲ್ಲಿ ಇದೆ, ಆ ಕಡೆ ಇದೆ, ಔಟ್ ಸೈಡ್ ಶೆಡ್ ಅಲ್ಲಿ.
ಹೌದು ಹೌದು, ಓಕೆ ಓಕೆ
ಅದು ತೋರ್ಸ್ ತೋರ್ಸೋಣ ಸರ್.
ಆ ಸ್ನೇಹಿತರೆ ನೋಡಿ ಕಾಣ್ತಾ ಇದೆ ಈ ಶೆಡ್ ಏನಂತಂದ್ರೆ ಒಂದು ಸಿಂಪಲ್ ಶೆಡ್ ಅಲ್ಲಿ. ಸೊ ಇದರಲ್ಲಿ ಏನಂತಂದ್ರೆ ಆ ಉತ್ತಮ ಕ್ವಾಲಿಟಿ ಇರುವಂತವು ಆ ಎಲ್ಲಾನು ಏನಂತಂದ್ರೆ ಅಮೀನ್ಗಢ ತಳಿ ಇಲ್ಲಿನೂ ಇದಾವ. ಸೊ ಏನಂತಂದ್ರೆ ನೋಡಿ ಕಾಣ್ತಿದೆ, ತೋರಿಸ್ತಾ ಇದೀನಿ ಸರ್. ಅಪ್ರಾಕ್ಸಿಮೇಟ್ಲಿ ಏನ್ ವೇಟ್ ಇದೆ ಸರ್? ಸ್ವಲ್ಪ ಕಡಿಮೆ ಅಂತ ಅನ್ಸುತ್ತೆ ವೇಟ್ ಇವ್ರದ್ದು.
ಸರ್ ಇದು ಫಿಫ್ಟಿ ಫೈವ್ ಇದೆ sir, average fifty two to fifty five ಇದೆ ಸರ್.
ಹೋ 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 fifty to fifty five.
Fifty two fifty five ಇದೆ. ಇದು ಯಾಕೆ ಸ್ವಲ್ಪ ಇದು ಇದಿದೆ ಇದೆ ಅಂದ್ರೆ इसका जो बाल है ना, इसका पूरा वेट है ना, पूरा बाल निकाल दिया इसका, पूरा निकाल दिया इसका।
Okay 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 ball निकाल दिया सर पूरा। ओके ओके अच्छा सर अच्छा
नहीं तो पीछे से देखो अभी बकरा कैसा लग रहा
ओके हाँ हाई सर, फिर भी दिखता ना ಕ್ವಾಲಿಟಿ. ಟೋಟಲ್ ಎಷ್ಟಿದಾವ ಸರ್ ಇವು?
ಸರ್. ಇದು ಮೂವತ್ತಿದೆ, ಮೂವತ್ತಿಗೆ.
ಮೂವತ್ತಿದಾವ.
ಹಾ,
ಬಕ್ರೀದ್ಗೆ ಯಾವ ತರ ಇರ್ಬೇಕು, ಹಲ್ಲತ್ತಿರೋದಿರ್ಬೇಕು, ಆಮೇಲೆ ಕೊಂಬು ಚೆನ್ನಾಗಿರ್ಬೇಕು, ಹೈಜೆನಿಕ್ ಇರ್ಬೇಕು, ಯಾವ ತರ ಇದಾಗಿರ್ಬಾರ್ದು.
ಕೊಂಬು ಚೆನ್ನಾಗಿ ಹೈಜೆನಿಕ್ ಇರಬೇಕು.
ಸೊ ಎಲ್ಲಾನು ಆ ತರ ಪ್ರಿಪೇರ್ ಮಾಡಿದಿರಿ ಸರ್.
ಹೌದು ಸರ್.
ಓಕೆ ಸರ್, ನೋಡಕ್ ಸ್ವಲ್ಪ ಚಿಕ್ಕ ಅನ್ಸುತ್ತಲ್ಲ, ಅದಕ್ಕೆ ನಿಮ್ಗೆ ಇದ್ ಮಾಡಿದೆ ಸರ್.
ಸರ್ ಇದು ಇದಿದೆ ಅಲ್ವಾ, ಹೇರ್ಸ್ ಫುಲ್ ರಿಮೂವ್ ಮಾಡಿ ಕೂದಲೆಲ್ಲ ಹೋಗಿದೆ.
ಹಾ, ಕೂದಲು ಕೂದಲೆಲ್ಲ ಹೋಗಿದೆ. ಓಕೆ
ಬಟ್ ನೀವು ಇದು ನೋಡಿ ಒಂದ್ಸತಿ, ಇದು ಕುರಿ ನೋಡಿ, ಆ ಇದು ವೇಟ್ ನೋಡಿ, ಲೆಂತ್ ನೋಡಿ, ಹೈಟ್ ನೋಡಿ, ಅದು ಮೇಲೆ ಇದೆ ಅಲ್ವಾ, ಅದ್ ಅದಕ್ಕೆ ಇದು ಸೇಮ್ ಲಕ್ಕಾಗಿ equal weight height ಈಕ್ವಲ್ ಕಾಣುತ್ತೆ ಸರ್.
ಹಾ ಬಿಡು ಬಿಡಿ ಸರ್, ಇರ್ಲಿ ಪರವಾಗಿಲ್ಲ, ಹೇಳಿ ಸರ್. ಹೌದು ಹಾ ಈಕ್ವಲ್ ಈಕ್ವಲ್ ಆಗುತ್ತೆ. High tech high tech high tech shed ಅಲ್ಲಿ ಇರುವಂತ ಈಕ್ವಲ್ ಕಾಣುತ್ತೆ, ಬಟ್ ಕೂದಲ ಇಲ್ಲ ಮುಂದ್ಗಡೆ ಆ ತರ ಅನ್ಸುತ್ತೆ ಅಂತೀರಾ?
ಹೌದು ಸರ್.
ಓಕೆ ಓಕೆ ಸ್ನೇಹಿತರೆ, ಶೆಡ್ ಅಲ್ಲಿ ಇರುವಂತ ತೋರಿಸ್ಕೊಟ್ವಿ ನಾವು ಕೆಳಗಡೆ, ಆಮೇಲೆ ಈ ಕಡೆ ಹೈಟೆಕ್ ಶೆಡ್ ಅಲ್ಲಿ ತೋರಿಸ್ಕೊಟ್ವಿ. ಸೊ ಇಲ್ಲಿ ಬಂದ್ಬಿಟ್ಟು ಏನಂತಂದ್ರೆ ಬಜೆಟ್ ಫ್ರೆಂಡ್ಲಿ, ಅಂದ್ರೆ ಆ ಕೆಲವರು ಏನಂತಂದ್ರೆ ಕಡಿಮೆ ಬೆಲೆಯಲ್ಲಿ ಬೇಕು ಸರ್ ನಮ್ಗೆ ಕುರ್ಬಾನಿಗೆ ಅಂತ ಕೇಳ್ತಾ ಇರ್ತಾರೆ ಮುಸ್ಲಿಂ ಬಾಂಧವರು. ಸೊ ಅಪ್ರಾಕ್ಸಿಮೇಟ್ಲಿ ಏನಂತಂದ್ರೆ ಮೂವತ್ತು ಮೂವತ್ತೈದು ಅಂದ್ರೆ ಮೂವತ್ತೆರಡು ಮೂವತ್ತೊಂದು ಕೆಜಿ ಇದಾವ. ಸೊ ಕ್ವಾಲಿಟಿ ಅಂತೂ ಚೆನ್ನಾಗಿದಾವೆ, ಯಾವುದೇ ಕಾಂಪ್ರಮೈಸ್ ಇಲ್ಲ. ಸೊ ನೀವು ಕಾಣ್ತಿದೆ ಹಿಂದ್ಗಡೆಯಿಂದ ನೋಡ್ಕೊಳ್ಳಿ ನಿಮ್ಗೆ ಯಾವ ತರ ಬಂದಿದಾವ ಅಂತೇಳಿ. ಸರ್ ಎಲ್ಲ ಗಟ್ಟಿ ಇದೆಯಲ್ಲ ಸರ್ ಇದೆಲ್ಲ ತುಂಬಾ?
ತುಂಬಾ ಸರ್ ಇದು ಕಾಣಿಸಕ್ಕೆ ತುಂಬಾ ಚಿಕ್ಕದು ಕಾಣಿಸ್ತಾರೆ, ಬಟ್ ಇದು ತುಂಬಾ ಗಟ್ಟಿ ಇದೆ.
ಹೌದು
ಇನ್ನು ನೋಡಿ ಲಾಗ್ ಬಂದಿದೆ, ಮೂವತ್ ಮೂವತ್ತೈದು ಮೂವತ್ತೆರಡು ಮೂವತ್ತೈದು ಕೆಜಿ ಇದೆ ಸರ್.
ಅಲ್ವಾ? ಹಾ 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 ಓಕೆ
ಓಕೆ, ಯಾಕಂದ್ರೆ ಫೀಡ್ ಅಲ್ಲಿ ಏನ್ ಕಾಂಪ್ರಮೈಸ್ ಇಲ್ಲ. ಇವಾಗ ನೋಡಿ ತಿಂತಾ ಇದ್ದಾರೆ.
ಓಕೆ ಓಕೆ ಅಂದ್ರೆ ನಾವು ಯಾವ ತರ ಒಂದು ನೋಡ್ಕೊಂತೀವಿ, ಯಾವ ತರ ಆಹಾರ ಪದ್ಧತಿ ಇದೆ ಅದ್ರ ತಕ್ಕಂತೆ ಬರುತ್ತೆ ಅಲ್ವಾ?
ಓಕೆ ಬರುತ್ತೆ. ಹೌದು, ಕುರಿ ಚಿಕ್ಕದು ಇರ್ಲಿ ಪರವಾಗಿಲ್ಲ, ಬಟ್ ಪ್ರಾಪರ್ ಫೀಡ್ ಹಾಕಿದ್ರೆ ಆ ಕುರ್ಬಾನಿಗೆ ಸರ್ ಬಜೆಟ್ ಬಜೆಟ್ ಅಲ್ಲಿ ಇರೋದು ಬರ್ತಾರೆ ನಮ್ಮ ಹತ್ರ ಹದಿನೆಂಟು ಸಾವಿರ ಹದಿನೈದು ಸಾವಿರ ಹದಿನಾರು ಸಾವಿರಕ್ಕೆ.
ಓಕೆ ಓಕೆ ಸರ್, ಯಾವ ತರ ಸರ್ ಎವರೇಜ್ ಅಂದ್ರೆ? ಓಕೆ, ಕುರ್ಬಾನಿಗೆ ಮಾಡ್ಬೋದಲ್ಲ ಸರ್ ಅವರು ಅಲ್ವಾ? ಹಾ ಹಾ ಹ್ಮ್
ಅದಕ್ಕೋಸ್ಕರ ಅದು ರಿಕ್ವೆಸ್ಟ್ ಗೋಸ್ಕರ ಇದು ತಗೊಂಡ್ ತರಿಸಿದಿರೋದು ಸರ್.
ರಿಕ್ವೆಸ್ಟ್ಗೋಸ್ಕರ. ಹಾ
ಇದು ಮೂವತ್ತು ಆರ್ ಪೇರ್ ಸಿಗುತ್ತೆ ಸರ್. ಓಕೆ, ಮೂವತ್ತಾರು ಆರ್ಗೆ ಇದು ಫುಲ್ ಪೇರ್ ಸಿಗುತ್ತೆ, ಎರಡು ಪೇರ್ ಒಂದ್ ಪೇರ್ ಸಿಗುತ್ತೆ ಸರ್,
ಓಕೆ ಓಕೆ ಹಾ ಒಂದ್ ಪೇರ್. ಓಕೆ, ಅಂದ್ರೆ ಜೋಡಿ ಎರಡು ಮೂವತ್ತಾರು ಸಾವಿರಕ್ಕೆ, ಅಂದ್ರೆ ಹದಿನೆಂಟು ಸಾವಿರಕ್ಕೆ ಒಂದಿದ್ದಂಗೆ.
ಜೋಡಿ. ಹೌದು, ಎರಡು ಮೂವತ್ತಾರು ಸಾವಿರ. ಹೌದು ಸರ್,
ಸೊ ಅವ್ರಿಗೆ ಯಾವ ತರ ಬೇಕು ಆ ತರ ಚೂಸ್ ಮಾಡಿ ತಗೊಂಡು ಹೋಗ್ಬೋದಲ್ವಾ?
ಹೌದು ಸರ್.
ಓಕೆ ಓಕೆ ಸು ಐವತ್ತಿದು
ಇದು ಐವತ್ತು ಕುರಿ ಇದೆ ಸರ್, ಇನ್ನು ನೂರ ಇಪ್ ಇಪ್ಪತ್ತು ಕುರಿ ಬರಬೇಕು.
ನೂರ ಇಪ್ಪತ್ತು ಬರ್ಬೇಕು. ಟೋಟಲ್ ಆಲ್ರೆಡಿ ಎರಡ್ನೂರು ಇದಾವೆ, ಇನ್ನೂ ಬರಕತ್ತೆ ಎರಡ್ನೂರು.
ಸಂಡೇ ಬರುತ್ತೆ ಸರ್, ಇದು ಇನ್ನೂ ಬರುತ್ತೆ ಸರ್.
ಓಕೆ ಓಕೆ ಸ್ನೇಹಿತರೆ, ಟೋಟಲ್ ಏನಂತಂದ್ರೆ ಇಲ್ಲಿ ಸಾಕಾಣಿಕೆ ಮಾಡಿರಂತಾವ್ ಇವು ಫಾರ್ಮ್ ಹೌಸ್ ಅಲ್ಲಿ ತೋರಿಸಿವಲ್ವಾ, ಸೊ ತಂದು ಮಾರಾಟ ಮಾಡುವಂತವಲ್ಲ, ಸಾಕಾಣಿಕೆ ಮಾಡಿರೋ ಸರ್ ಎಲ್ಲಾನು.
ಹೌದು ಸರ್, ನಮ್ಮ ಬಾಡಿಗೆ ಫಾರ್ಮ್ ಹತ್ರ ಇದ್ದಾರೆ, ನೂರ ಇಪ್ಪತ್ತಿದೆ, ಅದು ಬರುತ್ತೆ ಸರ್, ನಾ ಸಂಡೇ ಬರುತ್ತೆ ಸರ್.
ಓಕೆ ಹಾ ಓಕೆ ಎಲ್ಲಾನು ಸಾಕಾಣಿಕೆ ಮಾಡಿದ್ದೇ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಏನಂತಂದ್ರೆ ಸಾಕಾಣಿಕೆ ಬೇಕಂತಂದ್ರೆ ತಗೋಬಹುದು, ಅಂದ್ರೆ ಕ್ರಾಸಿಂಗ್ ಬೇಕಂತಂದ್ರೆ ತಗೋಬಹುದು ಬ್ರೀಡರ್ ಆಗಿ, ಇಲ್ಲ ಏನಂತಂದ್ರೆ ಬಕ್ರೀದ್ಗೆ ಬೇಕು ಅಂತಂದ್ರೆ ನೀವು ಅಲ್ಲಿ ತಗೊಂಡು ಮಾರಾಟ ಮಾಡ್ಕೋಬಹುದು ಅಲ್ವಾ ಸರ್? ಸೊ ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು ಅಲ್ವಾ?
ಹೌದು ಸರ್, ಮಾಡ್ಬೋದು, ಮಾಡ್ಕೊಳ್ಬೋದು ಸರ್.
ಟ್ರೇಡಿಂಗ್ ಬೇಕಾದ್ರೆ ಮಾಡ್ಕೋಬಹುದು, ಇಲ್ಲ ಅಂತಂದ್ರೆ ತಗೊಂಡ್ ಬೇಕಾದ್ರೂ ಬಕ್ರೀದ್ಗೆ ಕುರ್ಬಾನಿ ಕೊಡ್ಬೋದು.
ಆಪ್ಷನ್ಸ್ ಏನ್ ಲಿಮಿಟೇಷನ್ಸ್ ಇಲ್ಲ ಸರ್, ಅನ್ಲಿಮಿಟೆಡ್ ಏನ್ ಆಪ್ಷನ್ಸ್ ಇದೆ, ಏನ್ ಡಿಸೈರ್ ಇದೆ ಅವ್ರಿಗೆ ಮಾಡ್ಕೊಳ್ಬೋದು.
ಓಕೆ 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 ಇದಾವ ಅಂತ ಹೇಳಿದ್ರು ಅಮೀನ್ಗಡೆ ಸೊ ನೀವೇ ನೋಡ್ಕೊಂತೀರಾ ದೊಡ್ಡ ಸಣ್ಣ ಎಲ್ಲ?
ಹಾಂ ಯಾರು ಹಾಂ, ನಾವೇ ಕೊಡೇವಿ ಸರ್ ಎಲ್ಲ.
ಓಕೆ ಓಕೆ ನೀವೇ ಯಾವ ಊರು ಸರ್ ನಿಮ್ದು?
ನಮ್ಮದು ಬಾಗಲಕೋಟೆ ಡಿಸ್ಟ್ರಿಕ್ಟ್ ಸರ್, ಬಾಡಿಗೆ ಗ್ರಾಮ ಅಂತ.
ಹಾ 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 ಓಕೆ ಹಾ
ಅಲ್ಲಿ ಮೇಲೆ ನೋಡಿದ್ರಲ್ಲ ಸರ್, ಸಿಕಂದರ್ ಅಂತ, ಅವ್ರ ಕ ಅವ್ರ ಕಡೆ ಕೆಲಸ ಮಾಡ್ತೇವೆ ಸರ್ ನಾವೀಗ.
ಓಕೆ
ಅವರೇ ನಮ್ಮನ್ನ ಕೆಲ್ಸಕ್ಕೆ ಕಳ್ಸ್ಯಾರ ಸರ್ ಇಲ್ಲಿ.
ಓಕೆ
ಇದು ಬಕ್ರೀದ್ಗೋಸ್ಕರ ಕುರಿ ಜಾಸ್ತಿ ಇದೆ ಇದೆ ಅದಕ್ಕೋಸ್ಕರ ಇವರು ಎರಡು ಇದಾರೆ, ಇಬ್ರು ಜನ
ಇಲ್ಲಿ
ಇಬ್ರು ಇದ್ದಾರೆ.
ಇದಾರಲ್ವಾ, ಇಬ್ರು ಜನ ಇದಾರಲ್ವಾ, ಮಂಜುನಾಥ ಮತ್ತೆ ರಾಮದೇವ್.
ಅವ್ರು ನೋಡ್ಕೊ ಆಪ್ ಉನ್ಕು ಕಮ್ ಒಂದೇ ಪರವಾನಿ ಬಕ್ರೇಕ್ ನೈ ಕಮ್ ಕರ್ತಾ.
ಹಾ, ಬಕರೆಗೂ ಕಮ್ नहीं करते.
ಅಚ್ಚಾ ಅಚ್ಚಾ. ಈಗ ಚೆನ್ನಾಗಿ ನಡೆದ ಇದೆ ಅಂದ್ರೆ ಫೀಡ್ಗಳೆಲ್ಲ ಹಾಕಿ ಎಲ್ಲ ಚೆನ್ನಾಗಿ ಇದ್ ಮಾಡ್ತಾ ಇದ್ದಾರೆ ಸರ್.
ಹಾಂ, ಚೆನ್ನಾಗೈತೆ ಸರ್, ಚೆನ್ನಾಗಿದೆ.
कैसा अच्छा लग रहा और क्या क्या फीड डाल रहे, कैसा है सर बकरे का?
बहुत अच्छा है सर जी। सुबह चना, जारी, सोयाबीन, ये तीन आइटम का डालते हैं सुबह टाइम में।
हम्म हम्म हम्म
दोपहर का ये भूसा है।
कितने बजे से शुरू करते हैं आप फीड इधर?
फिर सात बजे से चालू हो जाता फार्म में।
ಮಾರ್ನಿಂಗ್ ಸರ್ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ.
हाँ।
ಸೊ ಫೀಲ್ಡ್ ಬಗ್ಗೆ ಎಲ್ಲ ಆಗಿರ್ಬೋದು, ನೀವು ಆಗಿರ್ಬೋದು, ಸೊ ಯಾರೇ ಬಂದ್ರು ಅವ್ರಿಗೆ ಹೆಲ್ಪ್ ಮಾಡಿ ಸರ್. ಅಂದ್ರೆ ಮರಿಗಳ ಬಗ್ಗೆ ತಿಳಿಸ್ಕೊಟ್ಟು ಕೊಡಿ ಸರ್, ಓಕೆನಾ?
ಓಕೆ ಸರ್, ಸರಿ ಸರ್.
ಓಕೆ ಸರ್, ನಮಸ್ತೆ.